ನಮಸ್ಕಾರ, ಇದು ನಿಮ್ಮ GBH63 Updates YouTube channel. Hosakote ಸಹಕಾರ ಸಂಘದಲ್ಲಿ ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾದಿಂದ ನಿರಂತರ ಪ್ರತಿಭಟನೆಯನ್ನು ಇಂದು ಹಿಂಪಡೆಯಲಾಯಿತು. ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಹೊಸಕೋಟೆ ಸಹಕಾರ ಸಂಘದಲ್ಲಿ ಹಣ ದುರ್ಬಳಕೆ ಖಂಡಿಸಿ ಈ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಯದರ್ಶಿ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ, ರೈತಪರ ಸಂಘಟನೆ ಮತ್ತು ಠೇವಣಿ, ಪಿಗ್ಮಿ ಸಾಲಗಾರರು ಮತ್ತು ರೈತರು ಸೇರಿ ನಡೆಸಿದ ನಿರಂತರ ಹೋರಾಟ 6ನೇ ದಿನಕ್ಕೆ ಮುಂದುವರೆದ ಪರಿಣಾಮ ಸ್ಥಳಕ್ಕೆ ಆಗಮಿಸಿ ಸ್ಥಳ ಮಹಜರು ನಡೆಸಿ ಸಂಬಂಧಿಸಿದ ಅಧಿಕಾರಿಗಳನ್ನು ಅರಸೀಕೆರೆ ಪೊಲೀಸ್ ಠಾಣೆಯ ಪಿಎಸ್ಐ ವಿಜಯಕೃಷ್ಣ ನೇತೃತ್ವದಲ್ಲಿ ತನಿಖೆ ನಡೆಸಿದರು. ಅವರ ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ, ಪಿಗ್ಮಿ, ಠೇವಣಿ ಸಾಲಗಾರರ ಹಾಗೂ ರೈತ ಪ್ರತಿಭಟನೆ ಇಂದು ಕಾರ್ಯದರ್ಶಿ ಕೆ ಭೀಮಪ್ಪನವರ ಮೇಲೆ ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಮೇಲೆ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಲಾಯಿತು. ಅಖಿಲ ಭಾರತ ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ ಕೆರೆಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಎಲ್ಲ ಅಧಿಕಾರಿಗಳ ಭರವಸೆಯ ಮೇರೆಗೆ ರೈತರ ಹಣವನ್ನು ಕಾನೂನು ಮುಖಾಂತರ ಹಿಂದಿರುಗಿಸಿ ಕೊಡುವುದಾಗಿ ಅಧಿಕಾರಿಗಳ ಭರವಸೆ ನೀಡಿದ್ದಾರೆ. ಅದರ ಮೇರೆಗೆ ನಮ್ಮ ಹೋರಾಟವನ್ನು ನಿಲ್ಲಿಸಿ ತಪ್ಪಿತಸ್ಥರ ವಿರುದ್ಧ ಸಮಗ್ರ ತನಿಖೆ ಮಾಡಿ ರೈತರ ಹಣವನ್ನು ಹಿಂದಿರುಗಿಸಬೇಕು. ನಂತರ ಪ್ರತಿಭಟನೆಯನ್ನು ಸ್ಥಗಿತಗೊಳಿಸಲಾಗುವುದು ಎಂದು ಹೇಳಿದರು. ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸುರೇಶ್ ಮಾತನಾಡಿ, ನಿರಂತರ 6 ದಿನಗಳ ಕಾಲ ರೈತರು ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಸಹಕಾರ ಸಂಘದಲ್ಲಿ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತಂದು ಎಲ್ಲ ಅಧಿಕಾರಿಗಳ ಸಲಹೆ ತೆಗೆದುಕೊಂಡು ಉನ್ನತ ತನಿಖೆ ಮಾಡಲು ಸಹಕರಿಸುತ್ತೇವೆ. ಈ ಹೋರಾಟಕ್ಕೆ ನಮ್ಮ ಬೆಂಬಲವಿರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ವಿಜಯಕೃಷ್ಣ, ಸಹಕಾರ ಸಂಘದ ಅಧ್ಯಕ್ಷ ಸುರೇಶ್ ಕೆರೆಗುಳಿ ಹಾಲೇಶ್, ಸದಸ್ಯರಾದ ಸಿದ್ದಲಿಂಗನಗೌಡ, ಸಿದ್ದೇಶ್, ಸಿದ್ದನಗೌಡ, ಕಬ್ಬಳ್ಳಿ ಕೊಟ್ರೇಶ್, ಮಾದಿಹಳ್ಳಿ ಬೊಮ್ಮಲಿಂಗಪ್ಪ, D Basavaraj, H Nagappa, H Kotreshappa, Revana Siddappa, Shivanna, Budihal Kotresh, Kenchanagouda, MK Banakar, Hosakote D Channabasappa, Ningappa, Banakar Kenchappa, Kabballi Ramesh, ಗ್ರಾಮ ಪಂಚಾಯತಿ ಸದಸ್ಯ D Nagaraj, Keregudihalli D Danappa, M Basavaraj, hotel Siddappa, Parameshappa Angadi, Veereshappa, ಮುಖಂಡರಾದ ಕೊಟ್ರೇಶಪ್ಪ, ಬುದಾಳು ಸಿದ್ದೇಶ್, ಉಮೇಶ್, ಮಾದೇಹಳ್ಳಿ ನಾಗಣ್ಣ, ಹೊಸಕೋಟೆ ಪಂಚಪ್ಪ, ಗುಡಿಹಳ್ಳಿ ಬಸವರಾಜ್, ಪೊಲೀಸ್ ಇಲಾಖೆಯ ದಾದಾಪೀರ್, ನಾರಪ್ಪ, ರೈತರು, ಹೋರಾಟಗಾರರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಹಿರಿಯ ಪತ್ರಕರ್ತರುಗಳಾದ ಮಹೇಶ್ ಹಾಗೂ ಗುಡಿಹಳ್ಳಿ ಮಂಜುನಾಥ್ ಅವರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ.
ಇರ್ತೀವಿ. ರಾಜಕೀಯವಾಗ್ಲಿ ಎಲ್ಲಾ ರೀತಿಯಾಗಿ ನಿಮ್ಮ ಸಂಘಟನೆ ಹೋರಾಟ ಎಲ್ಲ ನಿಮಗೆ ಬೆಂಬಲ ಆಗಿರ್ತೀರಿ.
ಧನ್ಯವಾದಗಳು.
ಹಾಗಾಗಿ ನಿಮ್ಮಂಗ ಎಲ್ಲರೂ ಬೇರೆ ಬೇರೆ ಹೋರಾಟ ಮಾಡಿದ್ರಿ. ನಿಮ್ಮ ರೀತಿ ಆಡಳಿತ ಮಂಡಳಿಯರು ಎಲ್ಲಿ ಕೆಲಸ ಮಾಡಲಿ, ತೌಡೂರು ಬೇರೆ ಬೇರೆ ನಾನು ನೋಡಿನಿ, ನಿಮ್ಮ ರೀತಿ ಆಡಳಿತ ಮಂಡಳಿ ಅಧ್ಯಕ್ಷರು ಯಾರು ಕೆಲಸ ಮಾಡಿಲ್ಲ. ಆ ಮಾಡಿದ್ರೆ ಯಾರು ಭ್ರಷ್ಟಾಚಾರ ಆಗ್ತದಲ್ಲ. ಹಾಗಾಗಿ ಇದು ಒಂದು ಪಾಠ.
ಕೂಡ ಇದನ್ನು ಯೋಚನೆ ಮಾಡಿ ಮಾಡಬೇಕಾಗಿತ್ತು. ಹಾಗಾಗಿ 6 ದಿನಗಳ ಕಾಲ ಅವರು ಸಮಯ ತಗೋಬೇಕಾಯ್ತು. ಇದು ಒಂದು ಏನೋ ಒಂದು ಸಣ್ಣ ಪುಟ್ಟ ಯಾವುದೋ ಜಗಳ ಆದರೆ ಗಡ ಮಾಡ್ಕೊ ಅವರು ಕೂಡ ಅವ್ರಿಗೆ ಏನು ಗೊತ್ತಿಲ್ಲದ್ರು ಕೂಡ ಅವರ ಒಂದು ಮುಂದಿನ ಒಂದು ಆಫೀಸರ್ಗಳ ಹತ್ರ ಸಲಹೆ ತಗೊಂಡು, ಒಂದು SP madam ಹತ್ರ ಸಲಹೆ ತಗೊಂಡು ಈ ಒಂದು ಇವತ್ತು ನಿನ್ನೆ ರಾತ್ರಿ ನಮಗೆ ಈ ಒಂದು ದಾಖಲಾತಿ ಆಗಿದೆ. ಇನ್ನು ಮುಂದೆ ನಮ್ಮ ಸಂಘದಿಂದ ಯಾವುದೇ ಒಂದು ತನಿಖೆ ಮಾಡಲಿಕ್ಕೆ ನಾವು ಅವರಿಗೆ ಸಹಕರಿಸ್ತೇವೆ ಅಂತ ಹೇಳಿ ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ.